ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ನಾಗರಾಜ, ಮೈಸೂರು ಜಿಲ್ಲಾ ವರದಿಗಾರ. ನೋಡಿ, ಈ ಬಸ್ಸು ಇಲ್ಲಿ ನಂಜುಮಳಿಗೆ ಸ್ಟಾಪ್ ಕೊಡಬೇಕು. ಅಲ್ಲ, ಇವ್ರಿಗೆ ಏನು ಬಂದಿದ್ರೆ ಅರ್ಥ ಆಗ್ತಿಲ್ಲ. ನೋಡಿ, ತಾವು ನೋಡ್ತಾ ಇದ್ದಾರೆ ಗಾಡಿ ನಂಬರು KA 11 F 0376. ಈ ಗಾಡಿ ನಾದಬ್ರಹ್ಮದಿಂದ ಬಂದಿದ್ದು, ಟರ್ನ್ ಆಗಿ ಇಲ್ಲಿ ನಂಜುಮಳಿಗೆಯಲ್ಲಿ ಸ್ಟಾಪ್ ಕೊಡಬೇಕು. ನಾನು ಕೂಡ ಸಿಟಿಗೆ ಹೋಗ್ಬೇಕು, ಅಲ್ಲಿಂದ ರೂರಲ್ಗೆ ಹೋಗ್ಬೇಕು. ಅಲ್ಲ, ಇವ್ರಿಗೆ ಒಂದು ತಿಳ್ಕೊಬೇಕು DC ಅವರೇ. ನೋಡಿ, ನಿಮ್ಮ ಕಂಡಕ್ಟರ್ಗಳು, ಡ್ರೈವರ್ಗಳು ಯಾರು ಕೂಡ ನೆಟ್ಟು ಕೆಲಸ ಮಾಡ್ತಾ ಇಲ್ಲ, ಆಯ್ತಾ? ಕೈ ತೋರಿಸಿದ್ರು ಕೂಡ ನಿಲ್ಲಿಸ್ತಾ ಇಲ್ಲ. ಪಾಪ ಯಾರೋ ಒಬ್ರು ಅಪರಿಚಿತರು ನನಗೆ ಡ್ರಾಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ನೋಡಿ, ಬಸ್ಸೇ ನಿಲ್ಸಲ್ಲ ಇವರು. ಗ್ರಾಮಾಂತರ ಬಸ್ಗಳು, ಸಿಟಿ ಬಸ್ಗಳು ಕೂಡ ನಿಲ್ಸಲ್ಲ ಇವರು ಸ್ಟಾಪ್ ಇರೋ ಕಡೆ. ಅಲ್ಲಿಗೆ ಒಂದು ಅರ್ಥ ಮಾಡ್ಕೊಳ್ಳಿ, ನೀವು ಯಾವ ಮಟ್ಟಿಗೆ ಇದ್ದೀರಾ ಇವತ್ತು KSRTC ಅಂತ. ಅತಿ ಹೆಚ್ಚು ಸುದ್ದಿಗಳನ್ನ ಮಾಡ್ತಾ ಇರೋದು KSRTC ಬಗ್ಗೆ ನಾನೇನೆ. ತಾವು ನೋಡ್ತಾ ಇದ್ದೀರಾ, ನಿಜವಾಗ್ಲೂ ಎಲ್ಲೂ ಕೂಡ ಸ್ಟಾಪ್ ಇದ್ರೂ ಕೂಡ ಸ್ಟಾಪ್ ಕೊಡಲ್ಲ. ತಾವೇನು ನೋಡ್ತಾ ಇದ್ದೀರಾ ನೋಡಿ. ನೋಡಿ, ಪಾಪ ನಮಗೆ ಒಬ್ರು ಬ್ರದರು ನನಗೆ ಡ್ರಾಪ್ ಮಾಡ್ತಾ ಇದ್ದಾರೆ. ಇದನ್ನ ಸಂಬಂಧಪಟ್ಟಂಥ ವೆಬ್ಸೈಟ್ಗಳು ಕೂಡ ಕಳಿಸ್ತೀನಿ ಮತ್ತು ಸುದ್ದಿ ಕೂಡ ಮಾಡ್ತೀನಿ ನಾನು. ತಾವೇನು ನೋಡ್ತಾ ಇದ್ದೀರಾ ನೋಡಿ. ಸರ್, ಬನ್ನಿ ಸರ್, ಬನ್ನಿ ಚೂರು ಸರ್.
ಸರ್, ನಾನು ಎಲ್ಲೋ
Okay sir, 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 please, please.
ಏನು ಸರ್ ನೀವು?
ನೋಡಿ, ಪಾಪ ಅವರು ನೋಡಿ ನನಗೋಸ್ಕರ ಡ್ರಾಪ್ ಮಾಡ್ತಾ ಇದ್ದಾರೆ ಸರ್. ನೋಡಿ, ಗಾಡಿ ನೀನು ನಿಲ್ಸಲ್ಲ. ಏ, ಗಾಡಿ ನಿಲ್ಸಪ್ಪ. ಯಾವ ಅವನು ಬುದ್ಧಿ ಮಾನ ಮರ್ಯಾದೆ ಇದೆಯಾ ಅವ್ರಿಗೆ, ಡಿಪಾರ್ಟ್ಮೆಂಟ್ ಅವ್ರಿಗೆ? ಗಾಡಿ ನಿಲ್ಸು, ಗಾಡಿ ನಿಲ್ಸು, ಹತ್ಕೊಳ್ಳೋದು ಬೇಡ ನಾವು. ನಿಜಾಲು ಇವ್ರಿಗೆ ಎಷ್ಟು ಉಗುರು ಕೂಡ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ. ತಾವು ನೋಡ್ತಾ ಇದ್ದೀರಾ, ಹೆಚ್ಚು ಕಮ್ಮಿ 1 ಕಿಲೋಮೀಟರ್ ನಾವು ಫಾಲೋ ಅಪ್ ಮಾಡ್ತಾ ಇದ್ದೀವಿ. ಗಾಡಿ ನಿಲ್ಲಿಸ್ತಲ್ಲ. ನಂಜುಮಳಿಗೆಯಲ್ಲಿ ಸ್ಟಾಪ್ ಇದೆ, ನಂಜುಮಳಿಗೆ ಸ್ಟಾಪ್ ಇದ್ರು ಕೂಡ ಗಾಡಿ ನಿಲ್ಲಿಸಲ್ಲ. ನೋಡಿ, ಇದು ಗ್ರಾಮಾಂತರ ಬಸ್ ಇದು. ತಾವೇನು ನೋಡ್ತಾ ಇದ್ದೀರಾ ಅಂದ್ರೆ ಇವ್ರು ಹೇಳೋರು ಕೇಳೋರು ಯಾರು ಇಲ್ಲ ಸರ್. ನಿಜವಾಗ್ಲೂ KSRTC ಡಿಪಾರ್ಟ್ಮೆಂಟ್ಗೆ ಹೇಳೋರು ಕೇಳೋರು ಯಾರು ಇಲ್ಲ ನಿಜವಾಗ್ಲೂ. ಮೈಸೂರು ನಗರ ವಿಭಾಗ ತಾವೇನು ನೋಡ್ತಾ ಇದ್ದೀರಾ, ಕುವೆಂಪು ನಗರ ಡಿಪೋ ಇದು. ಹಾಗಾಗಿ ಸಂಬಂಧಪಟ್ಟಂತೆ ಯಾರು ಇದ್ದೀರಾ ಡಿಪೋ ಮ್ಯಾನೇಜರು, ನಾನು ನಿಮ್ಗೆ ಇದನ್ನ ಕಳಿಸ್ಕೊಡ್ತೀನಿ ನೋಡಿ. ಎಲ್ಲೂ ಕೂಡ ಸ್ಟಾಪೇ ಕೊಡಲ್ಲ, ಖಾಲಿ ಇದೆ ಬಸ್ಸು. ನೋಡಿ, ತೋರಿಸ್ತೀನಿ ನಿಮಗೆ. ನೋಡಿ, ಬಸ್ಸು ಎಷ್ಟು ಖಾಲಿ ಇದೆ, ಆಯ್ತಾ? ಸ್ಟಾಪೇ ಕೊಡಲ್ಲ. ಏನು ತಿಳ್ಕೊಂಡಿದ್ರೆ ಅರ್ಥ ಆಗ್ತಿಲ್ಲ ಇವರು. ನೋಡಿ, thank you, thank you brother, thank you, thank you sir. Sir, stop ಯಾಕೆ ಕೊಡಲ್ಲ?
ಇಲ್ಲಿ.
ನಂಜುಮಳಿಗೆ ಸರ್ಕಲ್ ಸ್ಟಾಪ್ ಕೊಡಲಿಲ್ಲ.
ಸ್ಟಾಪ್ ಕೊಡ್ಲಿಲ್ವಾ? ನೀವು ಅಲ್ಲಿದ್ದೀರಾ?
ಸರ್, ನಿಮಗೆ ಕೇಳಿ ಒಂದು ನಿಮಿಷ, ನಾವು ಇರಲಿ ಇಲ್ದೇನೆ ಇರಲಿ ಸರ್, ಹಿಂದ್ಗಡೆ ಫಾಲೋ ಮಾಡ್ಕೊಂಡು ಕೇಳಿ ಕೇಳಿ, ನಂಜುಮಳಿಗೆ ಸ್ಟಾಪ್ ಇದೆಯಾ ಇಲ್ವಾ ಹೇಳಿ.
ಇಲ್ಲಿ ಸ್ಟಾಪು ಪ್ಯಾಸೆಂಜರ್ ಇದ್ರೆ ಹತ್ತಿಸ್ಕೋತೀವಿ.
ಅಲ್ಲ, ಸ್ಟಾಪ್ ಕೊಡ್ಬೇಕು.
ಅಲ್ಲ ಪ್ಯಾಸೆಂಜರ್ ಇದ್ರೆ
ಕೈ ತೋರಿಸ್ತಾ ಇದ್ದೀನಿ ಸರ್ ನಿಮಗೆ, ಕೈ ತೋರಿಸ್ತಾ ಇದ್ದೀನಿ.
ಅಲ್ಲಿ ಕೇಳಿ ಸರ್.
ಎಲ್ಲಿ ಎಲ್ಲಿ ಕೇಳಿ? ಅಲ್ಲಲ್ಲ, ನೀವು ಕಂಡಕ್ಟ್ರು, ನೀವು ನಿರ್ವಾಹಕರು ನೀವು. ಸರ್, ನಂಜುಮಳಿಗೆ ಸ್ಟಾಪ್ ಕೊಟ್ರಾ? ಹಾಂ, ಆಯ್ತಾ? ನೋಡಿ, ನಾನು ಯಾರೋ ಒಬ್ಬರನ್ನ, ಯಾರು ಅಪರಿಚಿತ ವ್ಯಕ್ತಿ, ಆ ವ್ಯಕ್ತಿ ನಾನು ಹಿಡ್ಕೊಂಡು ಬಂದಿದ್ದೀನಿ ಇಲ್ಲಿಗೆ. ಇಲ್ಲಿ ಬಂದು ನೀವು ಸ್ಟಾಪ್ ಕೊಡ್ತಾ ಇದ್ದೀರಾ, ಯಾಕೆ ಹಿಂಗೆ ಮಾಡ್ತೀರಾ? DC ಅವರೇ ನಮಸ್ಕಾರ, ಬನ್ನು ನಾಗರಾಜು, ಹಾಗೇನೆ ಸವಾಲ್ TV. ತಾವೇನು ಸರ್, ನಂಜುಮಳಿಗೆ ಸ್ಟಾಪ್ ಕೊಟ್ರಾ?
ನಾನು ಇಲ್ಲ.
ಇಲ್ಲ ಹತ್ತಿದ್ರಾ? ಎಸ್ ಸರ್. ಅಮ್ಮ ನಮಸ್ಕಾರ, ನಾವು ಮೀಡಿಯಾದವರು. ನಂಜುಮಳಿಗೆ ಸ್ಟಾಪ್ ಕೊಡಲಿಲ್ಲ ಇವರು.
ನನಗೆ ಗೊತ್ತಿಲ್ಲಪ್ಪ ಅದು.
ನಂಜುಮಳಿಗೆ ಸ್ಟಾಪ್ ಕೊಟ್ರಾ?
ನಮಗೆ ಗೊತ್ತಿಲ್ಲ ಸರ್, ನಾನು ಇಲ್ಲ.
ಅಮ್ಮ, ನಂಜುಮಳಿಗೆ ಸ್ಟಾಪ್ ಕೊಟ್ರಾ? ನಂಜುಮಳಿಗೆ ಸ್ಟಾಪ್ ಕೊಟ್ರಾ?
ಯಾರು ಗೊತ್ತಿಲ್ಲ.
ಅಮ್ಮ, ನಂಜುಮಳಿಗೆ ಸ್ಟಾಪ್ ಕೊಟ್ರಾ? ನೋಡಿ, ಅವರೆಲ್ಲ ಈಗ ಹತ್ತಿದ್ರೆ ನೋಡಿ, ಬಸ್ಸು ಖಾಲಿ ಇದೆ ಅಂತಂದ್ರೆ ಆಯ್ತಾ, ತಾವು ನೋಡ್ತಾ ಇದ್ದೀರಾ, ಕಂಡಕ್ಟರ್ ಕೂಡ ಬಸ್ಸು ಖಾಲಿ ಇದ್ರೆ ಆಯ್ತಾ, ಯಾಕೆ ಸ್ಟಾಪ್ ಕೊಡಲ್ಲ ಇವರು? ಅರ್ಥ ಆಗ್ತಿಲ್ಲ ಯಾಕೆ ಅಂತ. DC ಅವರೇ, ದಯವಿಟ್ಟು ನಿಮ್ಮ ಸ್ಟಾಫ್ ಕೇಳಿ. ಯಾಕೆಂದ್ರೆ ನೋಡಿ, ನಾವು ಗ್ರಾಮಾಂತರ ಹೋಗೋರಂಥವ್ರು, ನೀವು ಸ್ಟಾಪ್ ಕೊಡಲಿಲ್ಲ ಅಂತಂದ್ರೆ ಆಯ್ತಾ, ಎಷ್ಟು ಸಮಸ್ಯೆಗಳಾಗುತ್ತೆ. ನಿಮ್ಮ KSRTC website ಕೂಡ ಇದನ್ನು ಕಳಿಸ್ಕೊಡ್ತೀನಿ ಆಯ್ತಾ. ನಂಜುಮಳಿಗೆ ಸ್ಟಾಪ್ ಕೊಡದೇನೆ ಯಾರೋ ಅಪರಿಚಿತರು ನನಗೆ ಬಂದು ಡ್ರಾಪ್ ಮಾಡಿಕೊಟ್ಟು ಇಲ್ಲಿ ಸ್ಟಾಪ್ ಕೊಟ್ಟಿರುವಂಥದ್ದು ಭಾಳ ಬೇಜಾರಾಗುತ್ತೆ ನಿಮ್ಮ KSRTC ನಡೆ. DC ಅವರೇ, ನೀವು ಅರ್ಥ ಮಾಡ್ಕೊಬೇಕು. ಮತ್ತು MD ಅವರೇ, ಇದು ನಿಮ್ಗೆ ಕಳಿಸ್ಕೊಡ್ತೀನಿ, ನಿಮ್ಮ ವೆಬ್ಸೈಟ್ ಕೂಡ ಕಳಿಸ್ಕೊಡ್ತೀನಿ ಇದನ್ನ ಆಯಿತಾ. ಗಾಡಿ ನಂಬರ್ ಕೂಡ ನಾನು ನಿಮಗೆ ಹಾಕಿದ್ದೀನಿ ಮತ್ತು ತೋರಿಸಿದ್ದೀನಿ, ನಾನು ಲೈವಲ್ಲಿ ಕೂಡ ಬಂದಿದ್ದೀನಿ. ಏನು ಮಾಡ್ತೀರಿ ನೀವು? ಬಸ್ ಖಾಲಿ ಇದ್ರು ಕೂಡ ನೀವು ಸ್ಟಾಪ್ ಕೊಡಲ್ಲ. ಬೆಳಗ್ಗೆ ಟೈಮು, ಬೆಳಗ್ಗೆ ಕೂಡ ಸುದ್ದಿ ಮಾಡಿದ್ದೀನಿ. ನಿಜಾಲು ಶೇಮ್ ಆಗ್ಬೇಕು ನಿಮ್ಮ KSRTCಗೆ.